ನಮ್ಮ ಹೆಸರು ದಾದಾಪೀರ್ ಅಂತ. ನಾವು ಹೊಸದುರ್ಗ, ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನವರು. 1 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅನ್ನೋದು ಮುಖ್ಯನೇ ಅಲ್ಲ, ಅದು ಬಿಟ್ಟು ಬೇರೆ ಎಲ್ಲ ಸೌಲಭ್ಯಗಳನ್ನು ತಗೊಳ್ತಾ ಇರೋದನ್ನು ಅದ್ರ ಕಡೆ ಜನ ಗಮನ ವಹಿಸ್ಬೇಕಂತ ನಾವು ಕೇಳ್ಕೊಳ್ತೀವಿ. ಈಗ ಎಷ್ಟೋ ದುಡ್ಡು ಉಳಿತಾಯ ಆಗಿದೆ, ಬರೇ ಸ್ತ್ರೀ ಶಕ್ತಿ ಯೋಜನೆಯಿಂದ ಆಗಲಿ ಇನ್ನೊಂದಾಗಲಿ. ಈಗ ಹೆಣ್ಮಕ್ಳಿಗೆ ಒಬ್ಬರಿಗೆ ಫ್ರೀ ಆದ್ರೂ ಸಾಕು, ಒಂದು ಕಡೆ ಜರ್ನಿ ಮಾಡಬೇಕು ಅಂದರೆ 100-150 ರೂಪಾಯಿ ಖರ್ಚು ಬಂದೇ ಬರುತ್ತೆ ಕಾಮನ್ನಾಗಿ. ಅದು ಉಳಿತಾಯ ಆಗ್ತಾ ಇರೋದನ್ನು ಯೋಚನೆ ಮಾಡಬೇಕೇ ಹೊರತು 1 ರೂಪಾಯಿ ಪೋಲ್ ಆಗೋದನ್ನು ನಾವು ಯೋಚನೆ ಮಾಡಬಾರ್ದು. ಈಗ 1000 ಜನ 1000 ರೀತಿ ಹೇಳ್ತಾರೆ, 1 ರೂಪಾಯಿ ಚಿಲ್ಲರೆ ಸಿಗೋದಿಲ್ಲ ಅದು ಇದು ಅಂತೇಳಿ. ಅವೆಲ್ಲ ಕಾರಣಗಳೇ ಅಲ್ಲ. ಕಾಮನ್ನಾಗಿ ಬಸ್ಗಳಲ್ಲಿ ಚಿಲ್ಲರೆ ಇರೋದಿಲ್ಲ ಕಂಡಕ್ಟರ್ಗಳ ಹತ್ರ, ಅದು ಒಂದು ಪಾಯಿಂಟ್ ಆಗುತ್ತೆ. ಎಲ್ಲದನ್ನು ಅನುಸರಿಸ್ಕೊಂಡು ಸಾರ್ವಜನಿಕರು ಎಲ್ಲದನ್ನು ಅನುಸರಿಸ್ಕೊಂಡು ಹೋಗ್ಬೇಕು ಅಂತೇಳಿ ಈ ವಾಹಿನಿ ಮೂಲಕ ನಾವು ಕೇಳ್ಕೊಳ್ತೀವಿ.
ನಮಗೆ ಮತ್ತು ಗಂಡು ಮಕ್ಳಿಗೆ ಯಾಕೆ ದುಬಾರಿ ಮಾಡಿದರು? ಮತ್ತು ಏನು ಹೆಣ್ಮಕ್ಳಿಗೆ ಯಾಕೆ ಫ್ರೀ ಕೊಟ್ಟರು? ನಾವು ಮತ್ತು ಮನುಷ್ಯರಲ್ಲ? ನಾವು ಮನುಷ್ಯರು. ನಮಗೆ ಯಾಕೆ ಮತ್ತು ದುಬಾರಿ ಮಾಡಿದರು? ಹಾಂ, ಮತ್ತು ನಮಗೆ ಫ್ರೀ ಮಾಡಲಿ ಗಂಡು ಮಕ್ಕಳಿಗೆ. ಯಾಕೆ ಮತ್ತು ಅಲ್ಲ ರೀ, ಮತ್ತು ಅದ್ನ ಯಾಕೆ ದುಬಾರಿ ಮಾಡಬೇಕು? ಅದೇ ಇತ್ತಲ್ಲ ಮುಂಚೆ ಮುಂಚೆಗೆ ಅದೇ ಇದ್ದದ್ದು ಹಂಗೆ ಇರಬೇಕಾಯ್ತು. ಅದ್ನ್ಯಾಕೆ ಮತ್ತೆ ದುಬಾರಿ ಮಾಡಿದರು? ಅದು ಅನ್ಯಾಯ ಅಲ್ಲ ರೀ.
ಟಿಕೆಟ್ 1 ರೂಪಾಯಿ ಅಂದರೆ ಅದು ಸರ್ಕಾರಕ್ಕೆ ಸೇರ್ತಕ್ಕಂಥದ್ದು. ಬಡವರಿಗೆ 1 ರೂಪಾಯಿ ಹೆಚ್ಚಿಗೆ ಅಂದರೆ ಅಯ್ಯೋ 1 ರೂಪಾಯಿ ಹೆಚ್ಚಿಗೆ ಆತಲ್ಲ ಅಂತ ಹೇಳ್ತಾರೆ. ಅದು ಸರ್ಕಾರಕ್ಕೆ ಸೇರ್ತಕ್ಕದ್ದು, ಹೌದಾ? ಮುಂಚೆ ಎಲ್ಲ ದುಡ್ಡು ಕೊಟ್ಟು ಕೊಟ್ಟು ಹೋಗ್ತಿದ್ರು. ಈಗ ಎಷ್ಟೋ ಜನಕ್ಕೆ ಈಗ ಬೆಂಗಳೂರಿಂದ ಹೆಚ್ಚು ಕಡಿಮೆ 300 ರೂಪಾಯಿ ಚಾರ್ಜು, ಹೌದಾ? 300 ರೂಪಾಯಿ ಇವತ್ತು ಉಳಿತಾಯ ಆಗಿದೆ ಲೇಡೀಸಿಗೆ, ಹೌದಾ? ಇದು ಅವ್ರು ಹೋಗೋದು ಬೇರೆ ಅಲ್ಲ, ಜೆಂಟ್ಸ್ ಹೋಗೋದು ಬೇರೆ ಅಲ್ಲ, ಹೌದಾ? ಹಾಗಾಗಿ ನಮಗೆ ಉತ್ತಮ ಆಗಿದೆ ಸರ್. ಈಗ ನಮ್ಮ ಈಗ ಹೆಂಗಸರು ಎಲ್ಲರೂ ಹೋಗ್ಬೇಕಂದ್ರೆ ಉತ್ತಮ ಇದೆ.
ಈಗ 1 ರೂಪಾಯಿ ಜಾಸ್ತಿ ಮಾಡೋದ್ರಿಂದ ಇದು ಪ್ರತಿಯೊಬ್ಬ ಪಬ್ಲಿಕ್ ಮೇಲೆ ಬೀಳುತ್ತೆ. ಈಗ ಅವರು ಸರ್ಕಾರ ಉದ್ಧಾರ ಮಾಡೋಕ್ಕೋಸ್ಕರ ನಮ್ಮಿಂದ ಒಂದೊಂದು ರೂಪಾಯಿ ಕಸ್ಕೊತಿದ್ದಾರೆ. ಈಗ ನಾವು ಪ್ರತಿಯೊಬ್ಬ ಸಿಟಿಸನಿಂದ ಕಸ್ಕೊತಿದ್ದಾರೆ. ಅದಲ್ಲದೆ ಸಹ ಪ್ರತಿಯೊಂದು ಸ್ಟೂಡೆಂಟ್ಸು, ಮೇನಾಗಿ ಬಾಯ್ಸ್ಗಳು ಏನು ಸ್ಟೂಡೆಂಟ್ಸ್ ಇದ್ದಾರೋ ಅವ್ರಿಗೆ ಪ್ರತಿಯೊಂದು ಸಮಸ್ಯೆ ಆಗ್ತಿದೆ. ಬೆಳಿಗ್ಗೆ 9 ಗಂಟೆ ಕ್ಲಾಸ್ ಇತ್ತು ಅಂದರೆ ನಾವು 7 ಗಂಟೆ ಬರೋ ಪರಿಸ್ಥಿತಿ, ಬಸ್ ಸ್ಟ್ಯಾಂಡಿಗೆ ಬರೋ ಪರಿಸ್ಥಿತಿ. ಇರೋದೇ 15 ಕಿಲೋಮೀಟ್ರು. ಆ 15 ಕಿಲೋಮೀಟ್ರ್ ಹೋಗಬೇಕು ಅಂದರೆ 9 ಗಂಟೆ ಕ್ಲಾಸ್ ಇತ್ತು ಅಂದರೆ ನಾವು 8 ಗಂಟೆ ಅಲ್ಲ 7 ಗಂಟೆಗೆ ಬಂದು ನಿಂತ್ಕೊಬೇಕಾಗತ್ತೆ. ಯಾಕಂದರೆ ಒಂದು ಬಸ್ ನಿಲ್ಲಿಸೋದಿಲ್ಲ. ಬಸ್ ನಿಲ್ಲಿಸಿದ್ರು ಸಹ ಫುಲ್ ರಶ್ ಆಗಿರ್ತದೆ, ಮಕ್ಳುಗಳು ಹತ್ತಕ್ಕಾಗಲ್ಲ, ಬರೀ ಹೆಣ್ಮಕ್ಳು ತುಂಬ್ಕೊಂಡಿರ್ತಾರೆ. ಇದು ಭಾರಿ ತೊಂದರೆ ಆಗ್ತಿದೆ. ಇದು ಇವ್ರ ಸರ್ಕಾರ ಉದ್ಧಾರ ಮಾಡೋದಕ್ಕೋಸ್ಕರ ಈಗ ಎಲ್ಲರ ಮೇಲೆ ಏನೋ ಒಂದೊಂದು ರೂಪಾಯಿ, 1 ರೂಪಾಯಿನ ಒಂದು ಪೈಸೆ ಸಹ ದುಡ್ಡೇ, ಒಬ್ಬರಿಂದ ಒಂದೊಂದು ಪೈಸೆ ಕಟ್ಕೊಂಡು ಕೋಟಿಗಟ್ಟಲೆ ದುಡ್ಡಾಯಿತು. ಸೊ ಇದು ಒಪ್ಪೋದಿಲ್ಲ ನಾನು. ಇದು ಯಾವುದೇ ಕಾರಣಕ್ಕೂ ಸಿಟಿಸನ್ ಮೇಲೆ ಹಾಕ್ಬಾರ್ದು. ಅವರು ಹೇಳಿಕೆ ಕೊಟ್ಟಿರೋ ಪ್ರಕಾರ ಅವ್ರ ಹೇಳಿಕೆಲ್ಲ ಇದು ಮಾಡ್ಕೊಬೇಕೇ ಹೊರತು ಯಾವುದೇ ಸಿಟಿಸನ್ ಮೇಲೆ ಹಾಕ್ಬಾರ್ದು ಅಂತ ಹೇಳ್ತೀನಿ.
ಈಗ ನಾವು 1 ರೂಪಾಯಿ ಟಿಕೆಟ್ ಈಗ ಜಾಸ್ತಿ ಮಾಡಿದ್ದಾರೆ. ನಮಗೆಲ್ಲ ಗಂಡು ಮಕ್ಕಳಿಗೆ ಒಂದೊಂದು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅಂದರೆ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದ್ದಾರೆ. ನಮ್ಮ ಮೇಲೆ ಎಲ್ಲರಿಗೂ ಒಂದೊಂದು ರೂಪಾಯಿ ಹಾಕ್ಬಿಟ್ಟು ಅದೇ ದುಡ್ಡು ಅವ್ರು ತಗೊಂತಿದ್ದಾರೆ. ಅಲ್ಲಿಗೆ ಅವ್ರು ಮಾಡ್ತಕ್ಕಂಥದ್ದು ಏನು ಅಂದರೆ, ಈಗ ಅಲ್ಲಿ ಈ ಕಡೆ ಕೊಟ್ಟು ಅಪ್ಪು ಕೊಟ್ಟು ಮಗನ ಹತ್ರ ಇಸ್ಕೊಂತಿದ್ದಾರೆ. ಆ ರೀತಿ ಮಾಡ್ತಾಯಿದ್ದಾರೆ. ಇದರಲ್ಲಿ ಏನು ಯಾರಿಗೂ ಉಳಿತಾಯ ಆಗಿಲ್ಲ, ಏನೂ ಇಲ್ಲ. ಇವರು ನ್ಯಾಯವಾಗಿ ಏನಾದರೂ ಫ್ರೀ ಮಾಡ್ಬೇಕಂತ ಹೇಳಿ ಹೆಣ್ಮಕ್ಳು ಮನೆಯಾಗಿರೋದನ್ನೆಲ್ಲ ಫ್ರೀ ಅಂದು ಇವ್ರನ್ನೆಲ್ಲ ಅಲ್ಲಿ ಇಲ್ಲಿ ಟೂರ್ ಹೋಗೋದು, ಅಲ್ಲಿ ಹೋಗಿ ಮಾಡಿ ಇವರು ಮಾಡ್ಬೇಕಾಗಿರೋದು ಮೇನ್ ಪಾಯಿಂಟ್ ಏನಂದರೆ, ಬಸ್ಗಳಿಗೆ ಓಡಾಡ್ತಕ್ಕಂಥ ರೋಡ್ಗಳು ಸರಿ ಇಲ್ಲ. ಎಲ್ಲೇ ಒಂದು ರೋಡ್ ಯಾವುದೋ ಇವ್ರು ML ಓಡಾಡೋ ರೋಡ್ ಒಂದು ಚೆನ್ನಾಗಿ ಮಾಡ್ಕೊಂಡು ನೀಟಾಗಿ MLಗಳು ಹೋಗ್ಬಿಟ್ಟು DCಗಳು ಓಡಾಡ್ಬಿಟ್ಟು ಎಲ್ಲರೂ ಇಲ್ಲಿ ಹಳ್ಳಿ ಕಡೆ ಯಾವುದೋ ಒಂದು ರೋಡ್ ಕಚಡ ಮಾಡಿಬಿಟ್ಟಿದ್ದಾರೆ. ಅದ್ರಾಗ ದಿನಕ್ಕೆ 108 ಬಸ್ ಆಕ್ಸಿಡೆಂಟ್ ಆಗ್ತವೆ. ಅದ್ರಾಗ ಅಲ್ಲೆಲ್ಲ ಹಳ್ಳಿ ಕಡೆ ಬಡವ ರೈತ ಎತ್ತು ಹೊಡ್ಕೊಂಡು ಹೋಗ್ಬೇಕಾರೆ, ಹೊಲಕ್ಕೆ ಹೋಗ್ಬೇಕಾರೆ ಅವನ ಮೇಲೆ ಹತ್ತಿಸ್ತಾರೆ, ಅಥವಾ ಕಕ್ಕಸ್ ಮಾಡಾರೋ ರೀಸಿಸ್ ಮಾಡೋರ ಮೇಲೆ ಹತ್ತಿಸ್ತಾರೆ. ಕೊನೆಗೆ ಇದು ನಿಮಗೆ ಇನ್ಸೂರೆನ್ಸ್ ಐತೆ ಅದೈತೆ ಅಂದು ಇವರು ಕೊಲೆ ಮಾಡೋಕ್ಕೋಸ್ಕರ ಈಗ ಹೆಣ್ಮಕ್ಳಿಗೆ ಫ್ರೀ ಮಾಡ್ದಂಗೆ ಆಯ್ತು. ಕೊಲೆ ಹೆಣ್ಮಕ್ಳಿಗೆಲ್ಲ ಫ್ರೀ ಮಾಡಿ ಈಗ ಹೆಣ್ಮಕ್ಳು ಹೊರಗೆ ಬಿಟ್ಟು ಅವರೆಲ್ಲ ಅಲ್ಲದಲ್ಲೇ ಸಾಯ್ಲಿ, ರೋಡು ಪಾಡು ಏನು ಮಾಡೋದು ಬೇಡ, ರೋಡೆಲ್ಲ ಇಕ್ಕಟ್ಟಾಗಿ ಎಲ್ಲ ಹೊಡೆದಾಡಿ ಅಲ್ಲಿ ಆಕ್ಸಿಡೆಂಟ್ ಆಗಿ ಸಾಯ್ಲಿ, ನೀವು ಮಾತ್ರ ಆರಾಮ ಬೈಪಾಸ್ನಾಗ ಹೈವೇ ರೋಡ್ನಾಗ ಓಡಾಡ್ಕೊಂಡು ಹೆಣ್ಮಕ್ಳಿಗೆ ಮಾಡಿದ್ವಿ, ಗಂಡು ಮಕ್ಳಿಗೆ ನೋಡಿದ್ವಿ, ನಾವು ಹಂಗೆ ಮಾಡಿದ್ವಿ ಹಿಂಗೆ ಮಾಡಿದ್ವಿ ದೇಶ ಕಟ್ತೀವಿ ಅಂತ ಹೋಗ್ರಿ. ಫಸ್ಟ್ ಏನಾದರೂ ನೀವು ಕಟ್ಟಬೇಕು ಅನ್ನಂಗಿದ್ರೆ ಫಸ್ಟು ಎಲ್ಲೇರೇ ಇರಲಿ, ಬೇಕಾದ್ರೆ ಜನಕ್ಕೆ ಇವತ್ತು 1 ರೂಪಾಯಿ ಮಾಡೋ ಬದಲು 10 ರೂಪಾಯಿ ಜಾಸ್ತಿ ಮಾಡಿರಿ. ಪ್ರತಿಯೊಂದು ರೋಡನ್ನು ಎಲ್ಲ ಕಡೆನೂ ಒಳ್ಳೆ ಹೈವೇ ರೋಡ್ ಮಾಡಿ, ಒಳ್ಳೆ ಬೈಪಾಸ್ ಮಾಡಿರಿ. ಎಲ್ಲೈತ್ರಿ ಬೈಪಾಸು ಹೈವೇ ರೋಡ್ ಅನ್ನೋದು ಯಾವುದು ಗೊತ್ತಿಲ್ಲ. ಎಲ್ಲೇ ಹೋಗ್ತಾ ಇರ್ತಾರೆ, ಎಲ್ಲೇ ಒಂದು ಮೊಣಕಾಲು ಮಟ್ಟ ಗುಂಡಿ, ಅದು ತಿದ್ದಕ್ಕೆ 3 ತಿಂಗಳು, 3 ತಿಂಗಳಿಗೆ 300 ಕೋಟಿ ಜನ ಸಾಯ್ತೈತೆ. ಆಟತಿ ನೀವೇ ಇದ್ದು ನೀವೇ ಸಂಸಾರ ಮಾಡ್ಕೊಂಡು ಎಲ್ಲ ಒಲೆ ಹುಡ್ಕೊಂಡು ಆರಾಮ ಬದುಕ್ರಿ. ಇನ್ನು ಉಳ್ಕೆದರೆಲ್ಲ ಸಾಯ್ತಾರೆ. ಅದೇ ನೀವು ದೇಶ ಕಟ್ಟೋದೊಂದು ಇದು.